ನಾಯಕತ್ವ ಬದಲಾವಣೆಯ ಚರ್ಚೆ ನಡೀತಾ ಇರುವ ಸಂದರ್ಭದಲ್ಲಿ ಹೈಕಮಾಂಡ್ ಅಸಮಾಧಾನಕ್ಕೆ ಕಾರಣವಾಗುವಂಥದ್ದನ್ನೇನು ಮಾಡಬಾರದು, ಮಾತಾಡಬಾರದು ಅಂತ DK Shivakumar ಅವರು ಅಂದ್ಕೊಂಡಿದ್ರು. ಅವರ ಬಣದ ಶಾಸಕರಿಗೂ ಅದೇ ಮಾತು ಹೇಳ್ತಾ ಇದ್ರು. ಈಗ ನೋಡಿದ್ರೆ ಏಕಾಏಕಿ ಡಿನ್ನರ್ ಮೀಟಿಂಗ್. ಡಿನ್ನರ್ ಮೀಟಿಂಗ್ನಲ್ಲಿ ಚರ್ಚೆಯಾಗಿದ್ದು ನಾಯಕತ್ವ ಬದಲಾವಣೆಯೇ. ಇದಕ್ಕೇನು ಕಾರಣ ಆಯಿತು? ಪೂರ್ಣ ಅವಧಿಯನ್ನ ಸಿದ್ದರಾಮಯ್ಯನವರೇ ಪೂರೈಸ್ತಾರೆ ಅಂತ ಡಾಕ್ಟರ್ ಯತೀಂದ್ರ ಅವರು ಹೇಳಿದ್ದು ಈ ಡಿನ್ನರ್ ಮೀಟಿಂಗ್ಗೆ ಕಾರಣ ಆಯ್ತಾ? ಸಿದ್ದರಾಮಯ್ಯ ಆಪ್ತ ಬಳಗದ ಸಚಿವರು ಹೇಳ್ತಿದ್ರಲ್ಲ, ಯತೀಂದ್ರರು ಹೀಗೆ ಹೇಳಿಕೆ ಕೊಡುವುದರಿಂದ DK Shivakumar ಬಣದ ಶಾಸಕರನ್ನ ಒಂದು ಮಾಡ್ದಂಗಾಗತ್ತೆ ಅಂತ. ಅದೇ ನಡೀತಾ ಇಲ್ಲಿ. ಯತೀಂದ್ರ ಸಿದ್ದರಾಮಯ್ಯನವರ ಹೇಳಿಕೆಗಳ ಹಿನ್ನೆಲೆಯಲ್ಲಿ ಮುಂದೇನು ಮಾಡಬೇಕು ಅನ್ನುವುದನ್ನು ಚರ್ಚಿಸುವುದಕ್ಕೆ ನಿನ್ನೆಯ ಫಾರ್ಮ್ ಹೌಸ್ನ ಡಿನ್ನರ್ ಮೀಟಿಂಗ್ ಆಯ್ತಾ. 19ನೇ ತಾರೀಕು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳನ್ನ ದಿಲ್ಲಿಗೆ ಕರೆದಿದ್ದಾರೆ ಅನ್ನುವ ಮಾಹಿತಿ ಇದೆ. ಅಲ್ಲಿಗೆ ಹೋಗುವುದಕ್ಕಿಂತ ಮುಂಚೆ ಒಂದು ಬಲ ಪ್ರದರ್ಶನ ನಡೆಯಲಿ ಅನ್ನೋ ಉದ್ದೇಶ ಇತ್ತ. ಈ ಡಿನ್ನರ್ ಮೀಟಿಂಗ್ ಬಗ್ಗೆ ಯತೀಂದ್ರ ಸಿದ್ದರಾಮಯ್ಯನವರನ್ನ ಕೇಳಿದ್ರೆ ಅವರು ಡಿನ್ನರ್ ಮಾಡಿದ್ರೆ ನಾನೇನು ಮಾಡಲಿ ಅಂದ್ರು. ಅವರು ಡಿನ್ನರ್ ಮೀಟಿಂಗ್ ಮಾಡಿದ್ರೆ ನಾನೇನು ಮಾಡಲಿ? ಬೆಳಗಾವಿಯಲ್ಲಿ ಎಲ್ಲ ಶಾಸಕರು ಸಚಿವರ ಜೊತೆಗೆ ಮೀಟಿಂಗ್ ಮಾಡ್ತಿರ್ತಾರೆ. ಯತೀಂದ್ರ ಸಿದ್ದರಾಮಯ್ಯನವರ ಪ್ರತಿಕ್ರಿಯೆ.
ಮೀಟಿಂಗ್ ಆಗಿದೆ ಸರ್, ಸಿಎಂ ಸಿದ್ದರಾಮಯ್ಯ ನಂತರ.
ಅದಕ್ಕೆ ನಾ ಏನು ಹೇಳೋಕ್ಕಾಗತ್ತೆ? ಅದಕ್ಕೆ ನಾ ಏನು ಕಾಮೆಂಟ್ ಮಾಡೋಕ್ಕಾಗತ್ತೆ ರೀ? ಸರಿ ಆಯಿತು ತಗೊಳ್ಳಿ. ಸೊ ಇವಾಗ ಆಯಿತು, ನಾನು ಏನು ಹೇಳಬೇಕು ಹೇಳಾಗಿದೆ. ಮತ್ತೆ ನನ್ನ ಹೇಳಿಕೆಗೆ ಬೇರೆಯವ್ರು ಏನು ಹೇಳಿದ್ರೆ ಅದಕ್ಕೆ ನಾನು ಮತ್ತೆ ಪ್ರತಿಕ್ರಿಯೆ ಕೊಡೋದಿಲ್ಲ. ಅದನ್ನೇ ಹೇಳ್ತಾ ಇದ್ದೀನಿ, ಆದರೂ ನೀವು ಬಿಡ್ತಾ ಇಲ್ಲ. ಅದಕ್ಕೆ ನಾನೇನು ಮಾಡೋಕ್ಕಾಗತ್ತೆ ರೀ? ಡಿನ್ನರ್ ಮೀಟಿಂಗ್ ಆಗಿದ್ರೆ ಬೆಳಗಾವಿನಲ್ಲಿ ಎಲ್ಲ MLAಗಳು ಅಥವಾ ಮಿನಿಸ್ಟರ್ಗಳು ಒಂದು ಯಾರನ್ನಾದ್ರೂ ಕರೆದು ಮೀಟಿಂಗ್ ಮಾಡ್ತಾನೆ ಇರ್ತಾರೆ, ಡಿನ್ನರ್ ಕೊಡ್ತಾನೆ ಇರ್ತಾರೆ. ಸೊ ಅದಕ್ಕೆ ನಾ ಏನು ಹೇಳಿ ಮಾಡೋಕ್ಕಾಗತ್ತೆ? ಅದಕ್ಕೆಲ್ಲ ರೆಸ್ಪಾಂಡ್ ಮಾಡೋಕ್ಕಾಗತ್ತೆ?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.